ಸರ್, ಇವತ್ತು ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಗೌರವಿಸಿ ಸಮ ಸಮಾಜ ಸಾಮಾಜಿಕದ ನ್ಯಾಯದ ಅಡಿಯಲ್ಲಿ ನಮ್ಮ ಅಹಿಂದ ವರ್ಗಗಳ, ಕರ್ನಾಟಕ ರಾಜ್ಯದ ಅಹಿಂದ ವರ್ಗಗಳ ಒಕ್ಕೂಟ ಏನಿದೆ ಅದು ಮತ್ತು ಕರ್ನಾಟಕ ರಾಜ್ಯದ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಎರಡೂ ಸೇರಿ ಜಂಟಿಯಾಗಿ ಇವತ್ತು ಕಳೆದ ಒಂದೂವರೆ ವರ್ಷಗಳಿಂದ ಏನು ಈ ರಾಜ್ಯದಲ್ಲಿ ಅಂದರೆ ಅದರಿಂದ ಎರಡು ಸಾವಿರದ ಹದಿಮೂರು ಹದಿನೆಂಟರವರೆ ತನಕ ಮತ್ತು ಈ ಒಂದೂವರೆ ವರ್ಷ ಆರೂವರೆ ವರ್ಷಗಳ ಕಾಲ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದಲ್ಲಿ ಅಭಿವೃದ್ಧಿ ಪಥದತ್ತ ಎಲ್ಲ ಜಾತಿ, ವರ್ಗ, ಧರ್ಮ, ಭಾಷಿಕರನ್ನು ತನ್ನ ಕುಟುಂಬದಂತೆ ಜೊತೆಯಲ್ಲಿ ತೆಗೆದುಕೊಂಡು ಹೋಗಿ ಎಲ್ಲ ವರ್ಗಗಳಿಗೂ ಕೂಡ ಎಲ್ಲ ಭಾಗ್ಯಗಳನ್ನು ಮತ್ತು ಗ್ಯಾರಂಟಿಗಳನ್ನು ಕೊಟ್ಟು ಇವತ್ತು ಕರ್ನಾಟಕದಲ್ಲಿ ಪ್ರತಿಯೊಂದು ಕಟ್ಟಕಡೆಯ ಮನುಷ್ಯನಿಂದ ಹಿಡಿದು ಎಲ್ಲ ವರ್ಗದ ಜನರು ಕೂಡ ನೆಮ್ಮದಿಯಿಂದ ಜೀವನವನ್ನು ಸಾಗಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕೇಂದ್ರದ ಭ್ರಷ್ಟ ಬಿ ಜೆ ಪಿ ಸರ್ಕಾರ, ಆ ಸರ್ಕಾರದ ಪ್ರೇರೇಪಣೆಯಿಂದ ಮತ್ತು ರಾಜ್ಯದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಜಂಟಿಯಾಗಿ ಕಳ್ಳ ಮಳ್ಳ ಅವರಿಬ್ಬರೂ ಸೇರಿ ಇವತ್ತು ಸಿದ್ದರಾಮಯ್ಯನವರನ್ನು, ಸರ್ಕಾರವನ್ನು ಅವರನ್ನು ಕೆಳಗಿಳಿಸುವಂಥ ಕೆಲಸವನ್ನು ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಅದರ ವಿರುದ್ಧ ಇವತ್ತು ನಾವು ರಾಜ್ಭವನ್ ಚಾಲವನ್ನು ಹಮ್ಮಿಕೊಂಡಿದ್ದೀವಿ. ಯಾಕೆಂದರೆ ಇವತ್ತು ಇಡೀ ಕರ್ನಾಟಕದಲ್ಲೇ ಒಂದು ಭ್ರಷ್ಟಾಚಾರವನ್ನು ಮಾಡದೆ ಭ್ರಷ್ಟಾಚಾರ ರಹಿತ ಒಬ್ಬ ಮುಖ್ಯಮಂತ್ರಿ ಇದ್ದರೆ ಅವರು ಸನ್ಮಾನ್ಯ ಸಿದ್ದರಾಮಯ್ಯನವರು. ಆ ಒಂದು ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಬಿ ಜೆ ಪಿ ಇರ್ಬೋದು, ಕೆ ಜೆ ಡಿ ಎಸ್ ಇರ್ಬೋದು, ಅಧಿಕಾರಕ್ಕೆ ಬರಲಿಕ್ಕೆ ಆಗಲ್ಲ ಅನ್ನತಕ್ಕಂಥದ್ದನ್ನು ಮನಗಂಡು ಇವತ್ತು ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಧಕ್ಕೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾವು ಮಾಧ್ಯಮಗಳಿರ್ಬೋದು, ಪತ್ರಿಕೆಗಳಿರ್ಬೋದು, ಜನರಿರ್ಬೋದು, ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯನವರು ಎಲ್ಲೂ ಕೂಡ ಯಾವುದೇ ಒಂದು ಅವರ ಇವತ್ತೇನು ಅವರು ಭ್ರಷ್ಟಾಚಾರವನ್ನು ಹೇಳ್ತಾ ಇದ್ದಾರೆ, ಅದಕ್ಕೆ ಯಾವುದೇ ರೀತಿಯಾದಂಥ ಮೌಖಿಕವಾಗಲಿ ಬರವಣಿಗೆಯಲ್ಲೇ ಆಗಲಿ ಯಾವುದೇ ಒಂದು ರೆಕಮೆಂಡನ್ನು ಮಾಡಿ ಅವರು ಭ್ರಷ್ಟಾಚಾರದಲ್ಲಿ ತೊಡಗಲಿಲ್ಲ. ಯಾಕೆಂದರೆ ಅಂಥ ಒಂದು ಒಳ್ಳೆಯ ಮುಖ್ಯಮಂತ್ರಿಯನ್ನು ಅಧಿಕಾರದಿಂದ ಇಳಿಸುವಂಥ ಕೆಲಸವನ್ನು ಏನು ಇವತ್ತು ಪೆನ್ ಡ್ರೈವ್ ಕುಮಾರಸ್ವಾಮಿ ಅವರಿರ್ಬೋದು, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಏನು ಪಕ್ಷಗಳಿರ್ಬೋದು ಮಾಡುವಂಥ ಪ್ರಯತ್ನ ಇದೆಯಲ್ಲ, ವ್ಯರ್ಥ ಪ್ರಯತ್ನ. ತಾವು ನೋಡಿದಿರಿ ಮೊನ್ನೆ ವಿಧಾನಸೌಧ ವಿಧಾನಸೌಧದಲ್ಲಿ ಒಂದು ಪ್ರ ಮಹಾತ್ಮ ಗಾಂಧೀಜಿಯವರ ನಿಜವಾಗ್ಲೂ ಅವ್ರ ಕೆಳಗಡೆ ಕೂತು ಪ್ರತಿಭಟನೆ ಮಾಡೋದಲ್ಲ, ನಾವೆಲ್ಲ ಅಂದ್ಕೊಂಡಿದ್ದೀವಿ ಅಲ್ಲೋಗಿ ಈಗ ಗೋಮೂತ್ರವನ್ನು ಸಿಂಪಡಿಸಿ ಒಂದು ಶುದ್ಧೀಕರಿಸಬೇಕು ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೋ ಇಟ್ಕೋಬೇಕು ನಾವು ಅಂದ್ಕೊಂಡಿದ್ದೀವಿ. ಆದರೆ ಈ ಒಂದು ಪೊಲೀಸ್ ಆಡಳಿತ ನಮ್ಮನ್ನು ಅಲ್ಲಿ ಬಿಡಲ್ಲ ಅಂತ ಸುಮ್ಮನೆ ಇದ್ದೀವಿ. ಅದರಿಂದ ನಾವು ಯಾವತ್ತೂ ಶಾಂತಿ ಮತ್ತು ಸಹಬಾಳ್ವೆ ಸಹನೆಯಿಂದ ಇವತ್ತು ನಾವು ರಾಜ್ಭವನ್ ಚಲೋವನ್ನು ಮಾಡ್ತಾ ಇದ್ದೀವಿ. ಸಿದ್ದರಾಮಯ್ಯನವರನ್ನು ಇಳಿಸುವಂಥ ಪ್ರಯತ್ನವನ್ನು ಏನಾದರೂ ಮಾಡ್ತಾಯಿದ್ರೆ ಇವತ್ತು ಜಿಲ್ಲಾ ಮಟ್ಟದಲ್ಲಿ ನಾವು ಪ್ರತಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಎಲ್ಲ ಕಡೆನೂ ಕೂಡ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ವಿರುದ್ಧ ಶಾಶ್ವತವಾಗಿ ಈ ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರದೇ ಇರೋ ರೀತಿಯಲ್ಲಿ ಶೋಷಿತ ಸಮುದಾಯಗಳ ಒಕ್ಕೂಟ ಇರ್ಬೋದು, ಅಹಿಂದ ವರ್ಗಗಳ ಒಕ್ಕೂಟ ಇರ್ಬೋದು, ಎಲ್ಲರೂ ಜಂಟಿಯಾಗಿ ಹೋರಾಟವನ್ನು ನಾವು ಮಾಡ್ತೇವೆ.